ಜ್ಞಾನೋಕ್ತಿ ಒಂದನೇ ಅಧ್ಯಾಯ ಇಪ್ಪತ್ತ್ಮೂರನೆಯ ವಾಕ್ಯ. ನನ್ನ ಎಚ್ಚರಿಕೆಯ ಮಾತಿನತ್ತ ಗಮನ ಕೊಡಿ, ನನ್ನ ಚೈತನ್ಯವನ್ನು ನಿಮ್ಮ ಮೇಲೆ ಸುರಿಸಿ ನನ್ನ ನುಡಿಯನ್ನು ನಿಮಗೆ ತಿಳಿಯಪಡಿಸುವೆನು. ಪ್ರಿಯರೇ, ನಮ್ಮ ದೇವರು ನಮ್ಮೆಲ್ಲರನ್ನ ಯಾವಾಗಲೂ ಗಮನಿಸ್ತಾ ಇದ್ದಾರೆ. ನಾವು ಅವರಿಗೆ ವಿರುದ್ಧವಾಗಿ ಜೀವಿಸುವಾಗ, ದೇವರ ವಾಕ್ಯಕ್ಕೆ ಅವಿಧೇಯರಾಗಿ ಬದುಕುವಾಗ, ವಿಶ್ವಾಸದ ಜೀವಿತದಲ್ಲಿ ಕುಂದಿ ಹೋಗುವಾಗ ದೇವರು ನಮ್ಮೆಲ್ಲರೊಂದಿಗೂ ಮಾತನಾಡುವವರಾಗಿದ್ದಾರೆ. ಈ ಒಂದು ಎಚ್ಚರಿಕೆಯ ಮಾತಿಗೆ ನಮ್ಮ ಪ್ರತಿಕ್ರಿಯೆ ಏನಾಗಿದೆ ಎಂಬುದಾಗಿ ನಾವೆಲ್ಲರೂ ಕೂಡ ಯೋಚಿಸೋಣ. ಇಲ್ಲಿ ದೇವರ ವಾಕ್ಯ ಹೇಳುವಂತೆ ನನ್ನ ಎಚ್ಚರಿಕೆಯ ಮಾತಿನತ್ತ ಗಮನ ಕೊಡಿ ಎಂಬುದಾಗಿ ದೇವರು ಆಜ್ಞಾರೂಪವಾಗಿ ನಮ್ಮೊಂದಿಗೆ ಹೇಳ್ತಾ ಇದ್ದಾರೆ. ಪ್ರಿಯರೇ, ನಮ್ಮನ್ನ ಪ್ರತಿನಿತ್ಯವೂ ದೇವರು ಅನೇಕ ಬೋಧನೆಗಳ ಮುಖಾಂತರ, ವಿಶ್ವಾಸಿಗಳ ಮುಖಾಂತರ, ಅನೇಕ ವಾಕ್ಯಗಳ ಮುಖಾಂತರವಾಗಿ ನಮ್ಮನ್ನ ಎಚ್ಚರಿಸ್ತಾ ಇದ್ದಾರೆ. ಈ ಎಚ್ಚರಿಕೆಯ ಮಾತಿಗೆ ನಾವು ಗಮನ ಕೊಟ್ಟು ಅವರಿಗೆ ಅಭಿಮುಖರಾಗುವಾಗ ಮುಂದಿನ ವಾಗ್ದಾನ ನಮ್ಮ ಜೀವಿತದಲ್ಲಿ ನಾವು ಅನುಭವಿಸುವುದಕ್ಕೆ ಸಾಧ್ಯವಾಗ್ತದೆ. ಒಂದು ಹೊಸ ಚೈತನ್ಯವನ್ನ ನಾವು ಅನುಭವಿಸ್ಬೋದು ಮತ್ತು ದೇವರ ನುಡಿ ನಮಗೆ ಅರ್ಥ ಆಗುವಂತೆ ದೇವರು ಮಾಡುವವರಾಗಿದ್ದಾರೆ. ಆದ್ರಿಂದ ಈ ವಾಗ್ದಾನ ನಾವೆಲ್ಲರೂ ಕೂಡ ಅನುಭವಿಸುವಂತೆ ದೇವರು ನಮಗೆ ಕೊಡುವಂತಹ ಪ್ರತಿಯೊಂದು ಎಚ್ಚರಿಕೆಯ ಮಾತುಗಳನ್ನ ನಾವು ಗಮನ ಕೊಟ್ಟು ದೇವರಿಗೆ ಅಭಿಮುಖರಾಗಲು ಬೇಕಾದ ಶಕ್ತಿ ನಮ್ಮಲ್ಲಿ ತುಂಬಲ್ಪಡುವಂತೆ ಈ ಸಮಯದಲ್ಲಿ ಪ್ರಾರ್ಥನೆ ಮಾಡೋಣ. ಅಪ್ಪ ತಂದೆಯಾದ ದೇವರೇ, ಸದಾಕಾಲ ನಮ್ಮೊಂದಿಗೆ ನೀವು ಮಾತನಾಡುತ್ತಿದ್ದೀರಿ. ಅಪ್ಪ, ನಿಮಗೆ ವಿರುದ್ಧವಾಗಿ ನಾವು ಜೀವಿಸುವಾಗ ನೀವು ನಮ್ಮನ್ನು ಎಚ್ಚರಿಸುತ್ತಿದ್ದೀರಿ. ಆದರೆ ಎಷ್ಟೋ ಬಾರಿ ಈ ಎಚ್ಚರಿಕೆಯ ಮಾತಿಗೆ ನಾವು ಅಲಕ್ಷ್ಯ ಮಾಡಿದ್ದೇವೆ. ನಮ್ಮನ್ನು ಕ್ಷಮಿಸಿರಿ ದೇವ. ಪ್ರತಿನಿತ್ಯ ನೀವು ನಮ್ಮನ್ನು ಎಚ್ಚರಿಸುವಂತಹ ಮಾತುಗಳಿಗೆ ಗಮನ ಕೊಟ್ಟು ನಿಮಗೆ ಅಭಿಮುಖರಾಗಲು ಬೇಕಾದಂತಹ ಆ ಒಂದು ಶಕ್ತಿ, ಮನಸ್ಸು ನಮ್ಮೆಲ್ಲರಲ್ಲೂ ತುಂಬಲ್ಪಡಲಿ. ಎಲ್ಲ ರೀತಿಯ ಕಾಠಿಣ್ಯತೆ ಪ್ರತಿಯೊಬ್ಬರಿಂದಲೂ ದೂರವಾಗಲಿ ಎಂದು ಏಸು ನಾಮದಲ್ಲಿ ನಾವು ಪ್ರಾರ್ಥಿಸುತ್ತಿದ್ದೇವೆ ನಮ್ಮ ಒಳ್ಳೆಯ ತಂದೆಯೇ, ಅಮೇನ್.